ನೋಡೋಣ, ಈಗಾಗಲೇ ರಾಷ್ಟ್ರೀಯ ನಾಯಕರು ಯಾರು ಪಕ್ಷದ ಚೌಕಟ್ಟಿನೊಳಗೆ ಮಾತಾಡಲ್ಲ, ದಾರಿಲಿ ಬೀದಿಲಿ ಮಾತಾಡ್ತಾರೆ, ತಮಟೆ ಹೊಡ್ಕೊಂಡು ಓಡಾಡ್ತಾರೆ, ಅಂಥವ್ರಿಗೆ ಪರವಾಗಿ ಅಂಥವ್ರ ವಿರುದ್ಧವಾಗಿ ಶಿಸ್ತು ಕ್ರಮ ನೋಟಿಸನ್ನು ಕೊಟ್ಟಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ಮಾಡಬೇಕು ಅದನ್ನು ನಿರ್ಣಯ ಮಾಡ್ತಾರೆ. ಇಲ್ಲಿ ಏನಾಗಿದೆ, ಮಾಧ್ಯಮ ಸ್ನೇಹಿತರು ವಿನಂತಿಯನ್ನು ಮಾಡ್ತೀನಿ, ಮಾತಾಡಿದ್ರೆ ವಿಜಯೇಂದ್ರ ವರ್ಸಸ್ ಅಂತ ಹೇಳಿ. ವಿಜಯೇಂದ್ರ ಒಬ್ಬ ವ್ಯಕ್ತಿ ಅಲ್ಲ, ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರು. ಇಲ್ಲಿ ರೇಣುಕಾಚಾರ್ಯ ಅಥವಾ ನಾಗರಾಜು, ಮರಿಸ್ವಾಮಿ, ಸಪ್ತಗಿರಿ ಶಂಕರ್, ಜಗದೀಶ್ ಚೌಧರಿ ಅಂತ ಅಂತಲ್ಲ, ಇಲ್ಲಿಯ ಮುಖಂಡಗಳೇನು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಯಡಿಯೂರಪ್ಪನವರು ಸೈಕಲ್ ತುಳಿದು ಸ್ಕೂಟರ್ನಲ್ಲಿ ಓಡಾಡಿ ಹೊಡೆತ ತಿಂದು ಕೆಳಗಡೆ ಬಿದ್ದು ಪಕ್ಷವನ್ನು ಕಟ್ಟಿಂದ ಬೆಳೆಸುವ ಮಹಾನಾಯಕ, ನಾಲ್ಕು ಬಾರಿ ಮುಖ್ಯಮಂತ್ರಿ ಆದರು ದಕ್ಷಿಣ ಭಾರತದಲ್ಲಿ ವಿಜಯೇಂದ್ರ. ಈಗ ಚಿಕ್ಕವರು ಅಂತ ಹೇಳ್ತಲ್ಲ ನೋಡಿ, ವಿಜಯ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷ ಆಗಿದ್ದಾಗ ಅವ್ರಿಗೆ ಕೇವಲ ನಲವತ್ತೈದು ವರ್ಷ ವಯಸ್ಸಾಗಿತ್ತು ಅನ್ನೋದು ಮರಿಬಾರ್ದು. ಆ ಸಂದರ್ಭದಲ್ಲಿ ಘಟಾನುಘಟಿ ಲೀಡರ್ಗಳಿದ್ರು, ಬಿ ಬಿ ಶಿವಪ್ಪನವರಿದ್ರು, ಹೇಳ್ತೀನಿ, ಬಿ ಬಿ ಶಿವಪ್ಪನವರಿದ್ರು, ಡೆಪ್ಟಿ ಸ್ಪೀಕರ್ ಮಲ್ಲಿಕಾರ್ಜುನವರಿದ್ರು, ವಿ ಎಸ್ ಆಚಾರ್ಯರು, ಕರಂಬಳ್ಳಿ ಸಂಜೀವ್ ಶೆಟ್ಟರು, ಡಾಕ್ಟರ್ ತಂಗ, ರಾಮಚಂದ್ರ ಗೌಡರು, ಬಹಳ ಘಟಾನುಘಟಿ ಹಿರಿಯರಿದ್ರು. ಅವರು ಬೆವರು ಸುರಿಸಿ ಪಕ್ಷಕ್ಕೆ ದುಡಿತಾ ಇದ್ರು. ಆ ಎಲ್ಲ ತಪಸ್ಸಿನ ಪ್ರತಿಫಲ ಯಡಿಯೂರಪ್ಪನವರು ಅಧ್ಯಕ್ಷರು ಮಾಡಿದ್ರು. ಯಡಿಯೂರಪ್ಪನ ಪಕ್ಷವನ್ನು ಕಟ್ಟಿ ಅಧಿಕಾರಕ್ಕೆ ತರಲಿಲ್ವಾ? ಭ್ರಷ್ಟಾಚಾರದ ಹೋರಾಟ ಮಾಡಲಿಲ್ಲ? ಬಹಳಷ್ಟು ಜನ ಹಿರಿಯರಿದ್ರು, ಯಾಕೆ ಬೇಕು ಕೊಟ್ರು ಅವರಿಗೆ? ನೋಡಿ, ಇವರು ವಿಜಯೇಂದ್ರ ಅವರ ವಯಸ್ಸಲ್ಲ, ಅವರ ಅನುಭವ, ಅವರ ಸಾಮರ್ಥ್ಯ, ಇಡೀ ರಾಜ್ಯದಲ್ಲಿ ಅವರದೇ ಒಂದೊಂದು ವ್ಯಕ್ತಿತ್ವ ಇದೆ. ಮಾಸ್ ಲೀಡ್ರು ಕೇವಲ ಒಂದು ವರ್ಗಕ್ಕೆ ಸೀಮಿತ ಅಲ್ಲ, ಮಾಸ್ ಲೀಡರ್ ವಿಜಯೇಂದ್ರ. ಅವರ ನೇತೃತ್ವದಲ್ಲಿ ಹದಿನೇಳು ಲೋಕಸಭೆ ಗೆದ್ದಿದ್ದೀವಿ. ಪಕ್ಷದ ಸದಸ್ಯತ್ವ ಅಭಿಯಾನ ಅಥವಾ ಮತ್ತು ಇವತ್ತೇನು ಸಂಘಟನೆ ಆಗ್ತಿದೆ, ಮೂಡ ಪಾದಯಾತ್ರೆ ಯಶಸ್ವಿಯಾಗಿದೆ, ಅದು ವಿಜಯೇಂದ್ರ. ಮತ್ತು ಅವ್ರ ಜೊತೆಗೆ ವಿಪಕ್ಷ ನಾಯಕರು ನಾಯಕರುಗಳು ಅಶೋಕ್, ಚಲುವದಿ ನಾರಾಯಣಸ್ವಾಮಿ, ಹಾಲಿ ಮಾಜಿ M L A, M P, M L ಸಿಗಳು ಮತ್ತು ಎಲ್ಲ ಪಕ್ಷದ ಜಿಲ್ಲಾಧ್ಯಕ್ಷರು ಎಲ್ಲರಿದ್ದಾರೆ. ನಿನ್ನೆ ದಿವಸ ವಿಶೇಷವಾಗಿ ಇಪ್ಪತ್ತೊಂದು ಜನ ಜಿಲ್ಲಾಧ್ಯಕ್ಷರು ದೂರು ಕೊಟ್ಟಿದ್ದಾರೆ, ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಇವತ್ತು ಎಲ್ಲರೂ ಸೇರಿ ದೂರು ಕೊಡ್ತಾರೆ. ಏನು ನಿರ್ಣಯ ಮಾಡ್ಬೇಕು ಅವರೆಲ್ಲ ಮಾಡ್ತಾರೆ, ಕಾದ್ ನೋಡಿ. ಇದ್ರ ಜೊತೆಗೆ ನೋಡಿ, ಕಾಂಗ್ರೆಸ್ನಲ್ಲಿ ಎಷ್ಟೇ ಒಡಕಿದ್ರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಸಂಘರ್ಷ ಇದೆ. ಆದ್ರೆ ಬೀದಿಲಿ ಮಾತಾಡ್ತಲ್ಲ, ಒಳಗಡೆ ಆಂತರಿಕ ಯುದ್ಧ ನಡೀತಾ ಇದೆ. ಮುಖ್ಯಮಂತ್ರಿ ನಾನಾಗಬೇಕು ನಾನಾಗಬೇಕು ಅಂತ ಹತ್ತಾರು ಜನ ಕಾಯ್ತಾ ಇದಾರೆ. ಆಮೇಲೆ ನೋಡಿ, ಇನ್ನೊಂದು ರಾಹುಲ್ ಗಾಂಧಿ ಎಷ್ಟು ವಯಸ್ಸು, ಇಡೀ ಮಲ್ಲಿಕಾರ್ಜುನ್ ಖರ್ಗೆ ಅಂತವ್ರು ಎಲ್ಲ ಕಾಂಗ್ರೆಸ್ಸಿನ ಘಟಾನುಘಟಿ ಲೀಡರ್ಗಳು. ಎಪ್ಪತ್ತೆಂಬತ್ತು ವರ್ಷ ತೊಂಬತ್ತು ವರ್ಷ ಆದರೂ ರಾಹುಲ್ ಗಾಂಧಿ ವಿಪಕ್ಷ ನಾಯಕರು ಮಾಡಿ ಅವರ ರಾಷ್ಟ್ರೀಯ ಅಧ್ಯಕ್ಷ ಆಗ್ಬೇಕಂದ್ರೆ ರಾಷ್ಟ್ರೀಯ ಖರ್ಗೆ ಮಾಡಿದಾರೆ ಇಲ್ಲಿ. ಆದ್ರೆ ರಾಹುಲ್ ಗಾಂಧಿ ಕಿರಿ ವಯಸ್ಸಿದ್ರು ಕಾಂಗ್ರೆಸ್ನವರು ಎಷ್ಟು ಜನ ಘಟಾನುಘಟಿ ಲೀಡರ್ಗಳು ಒಪ್ಕೊಂಡ್ರೆ ನೋಡಿ, ಅವರಲ್ಲಿ ಎಷ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅಂತ ಸದೃಢ ನಾಯಕ. ಎಪ್ಪತ್ತೆಂಬತ್ತು ವರ್ಷ ತೊಂಬತ್ತು ವರ್ಷ ಆದರೂ ರಾಹುಲ್ ಗಾಂಧಿ ವಿಪಕ್ಷ ನಾಯಕರು ಮಾಡಿ ಅವರ ರಾಷ್ಟ್ರೀಯ ಅಧ್ಯಕ್ಷ ಆಗ್ಬೇಕಂದ್ರೆ ರಾಷ್ಟ್ರೀಯ ಖರ್ಗೆ ಮಾಡಿದಾರೆ ಇಲ್ಲಿ. ಆದ್ರೆ ರಾಹುಲ್ ಗಾಂಧಿ ಕಿರಿ ವಯಸ್ಸಿದ್ರು ಕಾಂಗ್ರೆಸ್ನವರು ಎಷ್ಟು ಜನ ಘಟಾನುಘಟಿ ಲೀಡರ್ಗಳು ಒಪ್ಕೊಂಡ್ರೆ ನೋಡಿ, ಅವರಲ್ಲಿ ಎಷ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅಂತ ಸದೃಢ ನಾಯಕತ್ವ ಇದೆ. ಯಾವ್ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ತಗೋಬೇಕು ತಗೊಂತಾರೆ. ಬಿಜಾಪುರದಲ್ಲಿ ಆಯ್ತು, ಮೇಯರ್ ಯಾರು? ಹದಿನೆಂಟು ಜನ ಇದ್ದಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಮಹಾನಗರ ಪಾಲಿಕೆ ಸದಸ್ಯರು, ಹದಿನಾರು ಜನ ಇದ್ದಾರೆ. ಕಾಂಗ್ರೆಸ್ಗೆ ಯಾಕೆ ಹೋಯ್ತು? ಇದು ಮ್ಯಾಚ್ ಫಿಕ್ಸಿಂಗ್ ಅಲ್ವಾ? ವಿಜಯೇಂದ್ರ ಪತ್ರ ತಕ್ಷ ಕೊಟ್ಟ ತಕ್ಷಣ ಸಿ ಡಿ ಇದೆ, ದಾಖಲೆ ಇದೆ. ಅದೇ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾಗಿ ಪತ್ರವನ್ನು ಕೊಟ್ಟಿಲ್ಲ. ಶಿಕಾರಿಪುರದ ಶಾಸಕರಾಗಿ ಶಿಕಾರಿಪುರದ ಶಾಸಕರಾಗಿ ಪತ್ರಗಳನ್ನು ಕೊಟ್ಟಿದ್ರೆ ಅಂದ್ರೆ ಅಭಿವೃದ್ಧಿ ಆಗಬಾರ್ದು, ವಂಚಿತ ನಿಮ್ಮ ಕದ್ದು ಮುಚ್ಚಿ ಹೋಗಿಲ್ಲ ವಿಜಯೇಂದ್ರ. ರಾಜ್ಯರಾಷ್ಟ್ರವಾಗಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ವಿಜಯೇಂದ್ರ ಶಾಸಕ.
ಯಾಕೆ ವಿಜೇಂದ್ರನೇ ಟಾರ್ಗೆಟ್ ಯಾಕೆ ಅಂತ ಸರ್?
ನಾ ಎಲ್ಲೋ ಒಂದ್ ಕಡೆ ಅಸೂಯೆ ತಡ್ಕನಕ್ ಆಗ್ತಾ ಇಲ್ಲ ಕೆಲವರಿಗೆ. ವಿಜಯೇಂದ್ರನ ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷ ಸ್ಥಾನ ಇಳಿಸಕ್ಕಾಗಲ್ಲ. ವಿಜಯೇಂದ್ರ ಅಧ್ಯಕ್ಷ ಮಾಡಿದ್ರು ರಾಷ್ಟ್ರೀಯ ನಾಯಕರು. ವಿಜಯೇಂದ್ರ ಬೈಯೋದು ಒಂದೇ, ರಾಷ್ಟ್ರೀಯ ನಾಯಕರು ಬೈಯೋದು ಒಂದೇ. ರಾಷ್ಟ್ರೀಯ ನಾಯಕರು ಎಲ್ಲವನ್ನು ಕಾದ್ ನೋಡ್ತಾ ಇದ್ದಾರೆ. ಧನ್ಯವಾದಗಳು. ನಾವು ವಿಶೇಷವಾಗಿ ಇವತ್ತು ನೋಡಿ, ಮೊನ್ನೆ ಕುರುಡುಮಲೈ ದೇವಸ್ಥಾನ, ಗಣೇಶನ ದೇವಸ್ಥಾನ ದರ್ಶನವನ್ನು ಪಡೆದ್ವಿ, ನಾಡ ದೇವತೆ ಚಾಮುಂಡಿ ದರ್ಶನವನ್ನು ಪಡೆದ್ವಿ, ಇಂದು ಯಡಿಯೂರು ಸಿದ್ಧಲಿಂಗೇಶ್ವರ ದರ್ಶನವನ್ನು ಪಡೆದಿದ್ವಿ. ವಿಜಯೇಂದ್ರ ಅವರಿಗೆ ಶಕ್ತಿ ಸಾಮರ್ಥ್ಯ ಬರಲಿ. ಇಂಥ ದುಷ್ಟ ಶಕ್ತಿಗಳು ಯಾರೇ ಬಂದರು ವಿಜಯೇಂದ್ರನ ಎಂಥ ದುಷ್ಟ ಶಕ್ತಿಗಳು ಬಂದರು ತಡೆಯೋಕ್ಕಾಗಲ್ಲ. ರಾಜ್ಯದ ಉದ್ದಗಲಕ್ಕೂ ಸಂಘಟನೆ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಮಜಬೂತಾಗುತ್ತೆ. ಧನ್ಯವಾದಗಳು.